Hello friends, welcome back to Health and Beauty Tips Kannada ಚಾನಲ್ಗೆ. ನಾವು ಇವತ್ತು ಮಾತಾಡ್ತಾ ಇರೋ ಟಾಪಿಕ್ ಬಂದು 5th month pregnancy ಬಗ್ಗೆ. ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದರೆ ನೀವು ಇವಾಗ ಒಂದು ತುಂಬ ಬ್ಯೂಟಿಫುಲ್ ಸ್ಟೇಜಲ್ಲಿ ಇದ್ದೀರಾ ಅಂತ ಅರ್ಥ. ಇದು ಜಸ್ಟ್ ಪ್ರೆಗ್ನೆನ್ಸಿ ಅಲ್ಲ, ಇದು ಮದರ್ ಮತ್ತು ಬೇಬಿ ಮಧ್ಯೆ ಇರುವಂಥ ಬಾಂಡಿಂಗ್, ಆಮೇಲೆ ಒಂದು ಡೀಪ್ ಎಮೋಷ್ನಲ್ ಜರ್ನಿ ಆಗಿರುತ್ತೆ. ಈ ಫಿಫ್ತ್ ಮಂತ್ ಪ್ರೆಗ್ನೆನ್ಸಿನ ಹಲವರು ಗೋಲ್ಡನ್ ಮಂತ್ ಅಂತ ಕರೀತಾರೆ. ಕಾರಣ, ಈ ಟೈಮಲ್ಲಿ ಮದರ್ ಬಾಡಿ ಸೆಟ್ಲ್ ಆಗ್ತಾ ಇರುತ್ತೆ, ಬೇಬಿ ಲೈಫ್ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರುತ್ತೆ. ಸೊ ಈ ವಿಡಿಯೋ ಫುಲ್ ಕಾಮ್ ಆಗಿ ಕೇಳಿ, ಈ ಮೂಮೆಂಟ್ನ ಫೀಲ್ ಮಾಡಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇಂಪಾರ್ಟೆಂಟ್ ಟಿಪ್ಸ್ಗಳನ್ನು ನೀವು ಮಿಸ್ ಮಾಡ್ಕೋಬೋದು. ಫಿಫ್ತ್ ಮಂತ್ ಅಂದರೆ ನಾರ್ಮಲಿ ಏಯ್ಟೀನ್ ವೀಕ್ಸಿಂದ ಟ್ವೆಂಟಿ ಟು ವೀಕ್ಸ್ವರೆಗೂ ಇರುತ್ತೆ. ಈ ಸ್ಟೇಜಲ್ಲಿ ಬೇಬಿ ನಿಮ್ಮ ಬಾಡಿಯಲ್ಲಿ ಸೇಫ್ ಆಗಿ ಇರುತ್ತೆ. ಮದರ್ ಬಾಡಿ ಬೇಬಿಗೆ ಪರ್ಫೆಕ್ಟ್ ಸಪೋರ್ಟ್ ಕೊಡ್ತಾ ಇರುತ್ತೆ. ಫಿಯರ್ ಸ್ವಲ್ಪ ಕಮ್ಮಿ ಆಗುತ್ತೆ, ಹೋಪ್ ಹೆಚ್ಚಾಗ್ತಾ ಹೋಗುತ್ತೆ. ಈ ಟೈಮಲ್ಲಿ ಕೆಲವರು ಮದರ್ಸ್ ಮನಸ್ಸಲ್ಲಿ ಈ ಕ್ವೆಶನ್ಸ್ ರಿಪೀಟ್ ಆಗ್ತಾ ಹೋಗುತ್ತೆ. ಯಾವುದು? ನನ್ನ ಬೇಬಿ ಸರಿ ಇದೆಯಾ? ನಾನು ಫುಡ್ ಕರೆಕ್ಟಾಗಿ ತೊಗೊಳ್ತಿದ್ದೀನಾ? ಫ್ಯೂಚರಲ್ಲಿ Safe ಇರುತ್ತಾ? ಈ ಕ್ವೆಶನ್ಸ್ ರಾಂಗ್ ಅಲ್ಲ. ಈ ಕ್ವೆಶನ್ಸ್ ಅಂದರೆ ಲವ್. ಈ ಮಂತಲ್ಲಿ ಮದರ್ ಬಾಡಿಯಲ್ಲಿ ತುಂಬ ಚೇಂಜಸ್ ನಡೀತಾ ಹೋಗುತ್ತೆ. ಬೆಲ್ಲಿ ಸೈಜ್ ಗ್ರೋ ಆಗ್ತಾ ಹೋಗುತ್ತೆ, ಡ್ರೆಸ್ ಟೈಟ್ ಅಂತ ಅನಿಸುತ್ತೆ, ಮಿರರಲ್ಲಿ ನೋಡಿದಾಗ ಬೇಬಿ ಬಂಪ್ ನೋಡಿ ಸ್ಮೈಲ್ ಬರುತ್ತೆ. ಈ ಬಂಪ್ ಜಸ್ಟ್ ಬಾಡಿ ಚೇಂಜಸ್ ಅಲ್ಲ, ಇದು ಒಂದು ಲೈಫ್ ಗ್ರೋ ಆಗ್ತಿರುವ ಸೈನ್. ಬ್ರೆಸ್ಟ್ ಸೈಜ್ ಇನ್ಕ್ರೀಸ್ ಆಗ್ತಾ ಹೋಗಂತೆ ಹೆವಿ ಫೀಲ್ ಆಗ್ಬೋದು, ನಿಪ್ಪಲ್ಸ್ ಡಾರ್ಕ್ ಕಲರ್ಗೆ ಆಗ್ಬೋದು. ಈ ಚೇಂಜಸ್ ಎಲ್ಲ ಫ್ಯೂಚರಲ್ಲಿ ಬೇಬಿ ಫೀಡಿಂಗ್ಗೆ ನಿಮ್ಮ ಬಾಡಿ ರೆಡಿ ಆಗ್ತಾ ಇರುತ್ತೆ. ನಿಮ್ಮ body already mother role start ಮಾಡ್ಕೊಂಡಿರುತ್ತೆ. ಈ ಫಿಫ್ತ್ ಮಂತಲ್ಲಿ ಒಂದು ಮ್ಯಾಜಿಕಲ್ ಮೂಮೆಂಟ್ ಬರುತ್ತೆ, ಅದೇ ಫಸ್ಟ್ ಟೈಮ್ ಬೇಬಿ ಮೂಮೆಂಟ್. ಸ್ವಲ್ಪ ಬಟರ್ಫ್ಲೈ ಅಂತ ಫೀಲ್ ಆಗ್ಬೋದು, ಗ್ಯಾಸ್ ಅಂತ ಕನ್ಫ್ಯೂಸ್ ಆಗ್ಬೋದು. ಬಟ್ ಒಂದು ದಿನ ನಿಮಗೆ ಸಡನ್ನಾಗಿ ಗೊತ್ತಾಗುತ್ತೆ, ಇದು ನನ್ನ ಬೇಬಿ ಮೂಮೆಂಟ್ ಅಂತ ಕ್ಲಿಯರಾಗಿ ನೀವು ಫೀಲ್ ಮಾಡ್ಕೋಬೋದು. ಆ ಫೀಲಿಂಗ್ ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ, ಹಾರ್ಟ್ ಫುಲ್ಲು ಎಮೋಷ್ನಲ್ ಆಗ್ತಾ ಹೋಗುತ್ತೆ. ಇದು ವೀಕ್ನೆಸ್ ಅಂತ ಅಂದ್ಕೋಬೇಡಿ, ಇದು ಮದರ್ನ ಸ್ಟ್ರೆಂತ್ ಆಗಿರುತ್ತೆ. ಈಗ ಬೇಬಿ ಗ್ರೋತ್ ಬಗ್ಗೆ ಹೇಳ್ತೀನಿ. ಈ ಮಂತಲ್ಲಿ baby length around twenty five to thirty ಸೆಂಟಿಮೀಟರ್ವರೆಗೂ ಇರ್ಬೋದು. ವೇಟ್ ಅರೌಂಡ್ ತ್ರೀ ಹಂಡ್ರೆಡ್ ಗ್ರಾಮಿಂದ ಫೋರ್ ಹಂಡ್ರೆಡ್ ಗ್ರಾಮ್ಸ್ವರೆಗೂ ಇರುತ್ತೆ. ಬೇಬಿ ಹ್ಯಾಂಡ್ಸು, ಲೆಗ್ಸು ಕ್ಲಿಯರ್ ಆಗಿ ಕಾಣಿಸ್ಕೊಳ್ಳುತ್ತೆ. ಹೇರ್ ಗ್ರೋ ಆಗ್ತಿರುತ್ತೆ, ಐಸ್ ಆ್ಯಂಡ್ ಇಯರ್ಸ್ ಡೆವಲಪ್ ಆಗ್ತಿರುತ್ತೆ. ಬೇಬಿ ಸೌಂಡ್ಸ್ ರೆಸ್ಪಾಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರುತ್ತೆ. ಸೊ ನಿಮ್ಮ ವಾಯ್ಸ್ ಬೇಬಿಗೆ ತುಂಬ ಇಂಪಾರ್ಟೆಂಟ್. ಬೇಬಿ ಜೊತೆ ಮಾತಾಡಿ, ಅಮ್ಮ ಇದ್ದೀನಿ ಅಂತ ಹೇಳಿ, ಬೇಬಿ ಇದೆಲ್ಲ ಫೀಲ್ ಮಾಡ್ಕೊಳ್ತಿರುತ್ತೆ. ಈಗ ಫುಡ್ ಬಗ್ಗೆ ಹೇಳೋದಾದರೆ, ಈ ಟೈಮಲ್ಲಿ ಏನು ತಿನ್ನಬೇಕು, ಏನು ಅವಾಯ್ಡ್ ಮಾಡಬೇಕು ಅಂತ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸಿಂಪಲಾಗಿ ಹೇಳ್ತೀನಿ, home food, balance food best. Daily ನೀವು ಇನ್ಕ್ಲೂಡ್ ಮಾಡಬೇಕಾಗಿರೋದು ರೈಸು, ರೋಟಿ, ಆಮೇಲೆ ದಾಲು, milk, curd, paneer, vegetables, fruits, green leafy vegetables ತುಂಬ ಮುಖ್ಯ. ಸ್ಪಿನಾಚ್, ಸೊಪ್ಪು ಬ್ಲಡ್ ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ಫ್ರೂಟ್ಸಲ್ಲಿ apple, banana, orange, pomegranate daily ತಿನ್ನಬೇಕು. ವಾಟರ್ ಡೈಲಿ ಎಂಟರಿಂದ ಹತ್ತು ಗ್ಲಾಸು ಕುಡೀರಿ, ಕಾನ್ಸ್ಟಿಪೇಷನ್ ಕಮ್ಮಿ ಆಗ್ತಾ ಹೋಗುತ್ತೆ. ಸ್ಟ್ರೀಟ್ ಫುಡ್ಡು, ಜಂಕ್ ಫುಡ್ ಕಮ್ಮಿ ಮಾಡಿ, ಟೂ ಸ್ಪೈಸಿ ಫುಡ್ಡು ರೆಡ್ಯೂಸ್ ಮಾಡಿ. ಕಂಪ್ಲೀಟ್ ಅವಾಯ್ಡ್ ಬೇಡ, ವೀಕ್ಲಿ ಒನ್ ಟೈಮ್ ತಿಂದರೆ ಓಕೆ. ಹ್ಯಾಪಿ ಮೈಂಡ್ ಕೂಡ ಬೇಬಿ ಗ್ರೋತ್ಗೆ ಇಂಪಾರ್ಟೆಂಟ್. ಈ ಮಂತಲ್ಲಿ ಲೋವರ್ ಬ್ಯಾಕ್ ಪೇನ್ ಬರ್ಬೋದು. ರೀಸನ್ ಇಷ್ಟೇ, ಬೆಲ್ಲಿ ವೇಟ್ ಇನ್ಕ್ರೀಸ್ ಆಗಿರುತ್ತೆ, ಪೋಸ್ಚರ್ ಚೇಂಜ್ ಆಗಿರುತ್ತೆ. ಇದಕ್ಕೆ ಏನು ಮಾಡಬೇಕು? ಮನೆಯಲ್ಲಿ ವಾರ್ಮ್ ವಾಟರ್ ಬಾತ್ ಮಾಡಿ, ಸ್ಲೋ ವಾಕಿಂಗ್ ಮಾಡಿ, ಕರೆಕ್ಟ್ ಸಿಟ್ಟಿಂಗ್ ಪೊಸಿಷನ್ ಹೆಲ್ಪ್ ಆಗುತ್ತೆ. ಸ್ಲೀಪಿಂಗ್ ಬಗ್ಗೆ ಹೇಳೋದಾದರೆ ಲೆಫ್ಟ್ ಸೈಡ್ ಸ್ಲೀಪಿಂಗ್ ಬೆಸ್ಟ್ ಅಂತ ಹೇಳ್ತಾರೆ. ನೀಸ್ ಮಧ್ಯೆ ಪಿಲ್ಲೋ ಇಟ್ಟು ಮಲ್ಕೊಳ್ಳಿ, ಕಂಫರ್ಟ್ ಆಗಿರುತ್ತೆ. ಫ್ಲ್ಯಾಟ್ ಬ್ಯಾಕಲ್ಲಿ ತುಂಬ ಟೈಮ್ ಸ್ಲೀಪ್ ಅವಾಯ್ಡ್ ಮಾಡಿ. ಸ್ಲೀಪ್ ಕಮ್ಮಿ ಆದರೆ ಡೇ ಟೈಮಲ್ಲಿ ಸ್ವಲ್ಪ ರೆಸ್ಟ್ ತೊಗೊಳ್ಳಿ. ರೆಸ್ಟ್ ತೊಗೊಳ್ಳೋದ್ರಿಂದ ಬೇಬಿ ಕೇರ್ ಚೆನ್ನಾಗಿರುತ್ತೆ. ಎಮೋಷ್ನಲ್ ಚೇಂಜಸ್ಸು ಈ ಟೈಮಲ್ಲಿ ಕಾಮನ್. ಕೆಲವರು ರೀಸನ್ ಇಲ್ಲದೆ ಕ್ರೈ ಮಾಡ್ತಾರೆ, ಕೆಲವರು ಸಡನ್ಲಿ ಹ್ಯಾಪಿ ಫೀಲ್ ಮಾಡ್ತಾರೆ, ಇನ್ನು ಕೆಲವರು ಇರಿಟೇಟ್ ಆಗ್ಬೋದು. ಇದೆಲ್ಲ ಹಾರ್ಮೋನ್ಸಿಂದ ಆಗುತ್ತೆ. ಈ ಟೈಮಲ್ಲಿ ಲೋನ್ಲಿ ಆಗಿ ಇರೋಕ್ಕೆ ಟ್ರೈ ಮಾಡಬೇಡಿ. ಹಸ್ಬೆಂಡ್, ಮದರ್, ಸಿಸ್ಟರ್, ಫ್ರೆಂಡ್ ಯಾರಾದರೂ ಮನೇಲಿ ಇದ್ದರೆ ಅವ್ರ ಜೊತೆ ಮಾತಾಡೋದು, ನಿಮ್ಮ ಪ್ರೆಗ್ನೆನ್ಸಿಯಲ್ಲಿ ಆಗುವಂಥ ಚೇಂಜಸ್ನ ಶೇರ್ ಮಾಡೋದು, ಇದನ್ನೆಲ್ಲ ಮಾಡ್ತಾಯಿರಿ. ನೀವು ಕಾಮಾಗಿದ್ದರೆ ಬೇಬಿ ಕೂಡ ಕಾಮಾಗಿರುತ್ತೆ. Next doctor consult. Doctor ವಿಸಿಟ್ನ miss ಮಾಡಲೇಬೇಡಿ. ಡಾಕ್ಟರ್ ಹೇಳಿದ ಸ್ಕ್ಯಾನ್ಸ್ನ ಫಾಲೋ ಮಾಡಿ. ಸ್ಕ್ಯಾನ್ ಬಗ್ಗೆ ಭಯ ಬೇಡ, ಇದು ಬೇಬಿ ಹೆಲ್ತ್ ಚೆಕ್ ಮಾಡೋಕ್ಕೆ ಅಷ್ಟೇ. ಈ ಟೈಮಲ್ಲಿ ಅನೋಮಲಿ ಸ್ಕ್ಯಾನ್ ಮಾಡ್ತಾರೆ, ಅದರಲ್ಲಿ ಬೇಬಿ ಡೀಟೇಲ್ಡ್ ಇನ್ಫಾರ್ಮೇಷನ್ ಇರುತ್ತೆ. ಐರನ್, ಕ್ಯಾಲ್ಶಿಯಂ ಟ್ಯಾಬ್ಲೆ ಟ್ಯಾಬ್ಲೆಟ್ಸು ಡಾಕ್ಟ್ರ್ ಹೇಳಿದರೆ ರೆಗ್ಯುಲರಾಗಿ ತಗೊಳ್ಳಿ. ಈ ಸಿಮ್ಟಮ್ಸ್ ಇದ್ದರೆ ಡಾಕ್ಟರ್ನ ಇಮಿಡಿಯೇಟಾಗಿ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಬ್ಲೀಡಿಂಗ್ ಆಗಿರ್ಬೋದು, ಸ್ಟ್ರಾಂಗ್ ಪೇಯ್ನ್ ಇರ್ಬೋದು, ಫೀವರ್ ಇರ್ಬೋದು, ಲಾಂಗ್ ಟೈಮ್ ಬೇಬಿ ಮೂಮೆಂಟ್ ಆಗದೇ ಇರೋದು, ಇವನ್ನೆಲ್ಲ ಇಗ್ನೋರ್ ಮಾಡಬೇಡಿ. ಇನ್ನು ಮದರ್ ಸ್ಕಿನ್ ಬಗ್ಗೆ ಹೇಳೋದಾದರೆ ಸ್ಕಿನ್ನಲ್ಲಿ ಡಾರ್ಕ್ ಪ್ಯಾಚಸ್ ಬರ್ಬೋದು, ಸ್ಟ್ರೆಚ್ ಮಾರ್ಕ್ಸ್ ಬಂತು ಬಂದೇ ಬರುತ್ತೆ. ಇದೆಲ್ಲ normal. Natural oily lightly use ಮಾಡ್ಬೋದು. ಸ್ಟ್ರಾಂಗ್ ಕೆಮಿಕಲ್ ಕ್ರೀಮ್ಸ್ನ ಅವಾಯ್ಡ್ ಮಾಡಿ. ಎಕ್ಸಸೈಸ್ ಬಗ್ಗೆ ಹೇಳೋದಾದರೆ light walking best. Doctor permission ಇದ್ದರೆ ಹೆವಿ ವರ್ಕೌಟ್ ಬೇಡ. ಲೈಟ್ ವಾಕಿಂಗ್ ಮಾಡೋದು ಬೆಸ್ಟು. ಡಾಕ್ಟರ್ ಪರ್ಮಿಷನ್ ಇಲ್ಲದೆ ಹೆವಿ ವರ್ಕೌಟ್ ಬೇಡ. ಬಾಡಿ ಟಯರ್ಡ್ ಅಂತ ಅನಿಸಿದರೆ ಸ್ಟಾಪ್ ಮಾಡಿ, ರೆಸ್ಟ್ ತಗೊಳ್ಳಿ. ಈ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಕಂಪ್ಯಾರಿಸನ್ ಅಂತೂ ಬೇಡವೇ ಬೇಡ. ಬೇರೆ ಮದರ್ಸ್ ಬಾಡಿ ನೋಡಿ, ಸೋಷಿಯಲ್ ಮೀಡಿಯಾ ನೋಡಿ ಟೆನ್ಷನ್ ಮಾಡ್ಕೋಬೇಡಿ. ನಿಮ್ಮದೇ ಬಾಡಿ, ನಿಮ್ಮದೇ ಬೇಬಿ, ನಿಮ್ಮದೇ ಜರ್ನಿ ಅಲ್ವಾ? ಇವಾಗ ಸ್ವಲ್ಪ ಡೈಲಿ ರುಟೀನ್ ಸಿಂಪಲ್ಲಾಗಿ ಹೇಳ್ತೀನಿ. ಮಾರ್ನಿಂಗ್ ಎದ್ದು ಡೀಪ್ ಬ್ರೀತ್ ಮಾಡಿ, ಬೆಲ್ಲಿ ಮೇಲೆ ಕೈ ಇಟ್ಟು ಹೇಳಿ, ನನ್ನ ನನ್ನ ಬೇಬಿ ಹೆಲ್ದಿ ಅಂತ. ಬ್ರೇಕ್ಫಾಸ್ಟ್ ಮಿಸ್ ಮಾಡಬೇಡಿ, ಲೈಟಾಗಿ ತೊಗೊಳ್ಳಿ, ನ್ಯೂಟ್ರಿಷನ್ ಫುಡ್ ತಿನ್ನಿ. ಮಿಡ್ ಮಾರ್ನಿಂಗ್ ಫ್ರೂಟ್ಸ್ ಅಥವಾ ನೀರು ತೊಗೊಳ್ಳಿ. ಆಫ್ಟರ್ನೂನ್ ರೆಸ್ಟ್ ಮಾಡಿ. ಲೆಫ್ಟ್ ಸೈಡ್ ಸ್ಲೀಪ್ ಪೊಸಿಷನ್ ತುಂಬ ಒಳ್ಳೆಯದು.
ಈವ್ನಿಂಗ್ ಸ್ವಲ್ಪ ವಾಕಿಂಗ್ ಮಾಡಿ, ಫ್ರೆಶ್ ಏರ್ ಇದ್ದರೆ ಇನ್ನೂ ಒಳ್ಳೆಯದು. ನೈಟ್ ಟೈಮು ಲೈಟ್ ಡಿನ್ನರ್ ತಗೊಳ್ಳಿ. ಮಲ್ಕೊಳ್ಳೋಕ್ಕೂ ಮುಂಚೆ ನೀವು ಬೇಬಿ ಜೊತೆ ಮಾತಾಡಿ. ಗುಡ್ ನೈಟ್ ಕಂದ ಅಂತ ಹೇಳಿ, ಅಮ್ಮ ಇದ್ದೀನಿ ಅಂತ ಹೇಳಿ. ಪಾಸಿಟಿವ್ ಥಾಟ್ಸಿಂದ ಇರ್ ಇದ್ದರೆ ಬೇಬಿ ಕೂಡ ನಾರ್ಮಲಾಗಿ ಇರುತ್ತೆ. ಡೈಲಿ ನೀವು ಪಾಸಿಟಿವ್ ಆಗಿ ಥಿಂಕ್ನ ಮಾಡೋದು ಕಲಿಬೇಕು. ಯಾವ ಥರ ಅಂದರೆ, ನನ್ನ ಬೇಬಿ Safe ಇದೆ, ನನ್ನ ಬಾಡಿ ಸ್ಟ್ರಾಂಗ್ ಇದೆ, ನನ್ನ ಮೈಂಡ್ ಕಾಮ್ ಇದೆ ಆ್ಯಂಡ್ ನನ್ನ ಬೇಬಿ ಹೆಲ್ದಿ ಆಗ್ತಾ ಹೋಗ್ತಿದೆ. ಇವನ್ನೆಲ್ಲ ನೀವು ಡೈಲಿ ಹೇಳ್ತಾ ಹೋದರೆ ನೀವು ಆರಾಮಾಗಿ ಇರ್ಬೋದು, ಬೇಬಿ ಕೂಡ ಆರಾಮಾಗಿ ಇರುತ್ತೆ. ಈ ಜರ್ನಿ ರೇಸ್ ಅಲ್ಲ, ಎಂಜಾಯ್ ಮಾಡಿ. ಈ ಮೂಮೆಂಟ್ ಒನ್ಸ್ ಲೈಫ್ ಟೈಮ್ ಅಂತ ಹೇಳ್ತಾರೆ. ಈ ಫಿಫ್ತ್ ಮಂತ್ ಮೆಮೊರೀಸು ಲೇಟರ್ ತುಂಬ ಪ್ರೀಸಿಯಸ್ ಅನಿಸುತ್ತೆ. ಸೊ ಬ್ರೀತ್ ಮಾಡಿ, ರಿಲ್ಯಾಕ್ಸ್ ಮಾಡಿ, ಫೀಲ್ ಮಾಡಿ. ನೀವು ಸ್ಟ್ರಾಂಗ್ ಆಗಿದ್ದರೆ ನಿಮ್ಮ ಬಾಡಿ ಮಿರಾಕಲ್ ಮಾಡ್ತಾ ಹೋಗುತ್ತೆ, ನಿಮ್ಮ ಬೇಬಿ ಲವ್ ಫೀಲ್ ಮಾಡ್ತಾ ಹೋಗುತ್ತೆ. ಈ ಜರ್ನಿನ ಎಂಜಾಯ್ ಮಾಡಿ. ಬೇರೆಯವರಿಗೆ ಏನಾಗಿದೆ ಅಂತ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮದೇ ಜರ್ನಿ ಸ್ಪೆಷಲಾಗಿ ಇರುತ್ತೆ, ನಿಮ್ಮದೇ ಸ್ಟೋರಿ ಯೂನಿಕ್ ಆಗಿರುತ್ತೆ. ಈ ಫಿಫ್ತ್ ಮಂತಲ್ಲಿ ಮದರ್ ಆಲ್ರೆಡಿ ಹೀರೋ ಆಗಿರ್ತಾರೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ six month pregnancy complete information ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.